ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಒಳಗಡೆ ಬರುವಂತಹ ಈ ಜೋಮಾಲ ಗುಂಡಿನ ಸರಗಳನ್ನ ಈಗ ಟ್ರೆಂಡಲ್ಲಿ ಹೊಸ ಪ್ಯಾಟ್ರನಲ್ಲಿ ಬಂದಿರುವಂತಹ ಡಿಸೈನ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಯುನೀಕ್ ಆಗಿರುವಂತಹ ಡಿಸೈನ್ಸು, ಹಾಗೆ ಕಡಿಮೆ ಗ್ರಾಮಲ್ಲೂ, ಇಷ್ಟು ಕಡಿಮೆ ಗ್ರಾಮಲ್ಲಿ ನಿಮಗೆ ತುಂಬ ದೊಡ್ಡದಾಗಿ ಕಾಣುವಂತಹ ಹಾಗೆ ತುಂಬ ಯುನೀಕ್ ಆದಂತಹ ಬ್ಯೂಟಿಫುಲ್ ಆಗಿರುವ ಡಿಸೈನ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ತ ಶುರು ಮಾಡೋಣ. ತಡ ಮಾಡೋದು ಬೇಡ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ತೋರಿಸ್ತಾ ಇರುವಂತಹ ಕಲೆಕ್ಷನ್ಸ್ ಬಂದು ಆಲ್ಮೋಸ್ಟ್ ಇಲ್ಲಿ ಜೋಮಾಲ ಗುಂಡು ಬರುತ್ತಲ್ಲ, ಜೋಮಾಲ ಗುಂಡಿನ ಸರಗಳು. ಇದು ಒಳಗಡೆ ಸ್ವಲ್ಪ ಟೊಳ್ಳಾಗಿರುತ್ತೆ. ನೀವು ಗಟ್ಟಿ ಬೇಕಂದರೆ ಗಟ್ಟಿ ಅರ್ಗನ್ನು ತುಂಬಿಸ್ಕೊಂಡು ಕೂಡ ನೀವು ಮಾಡಿಸ್ಕೋಬೋದು. ಇದು ಎರಡೆಳೆಯ ಜೋಮಾಲ ಗುಂಡಿನ ಸರ, ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲಿ ಬರುವಂತಹದ್ದು. ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ. ಪಾರ್ಟಿ ವೇರ್ಗೆ, ಫಂಕ್ಷನ್ ವೇರ್ಗೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಡಿಸೈನು. ಒಂದು ಯುನೀಕ್ ಆಗಿರುವಂತಹ ಈಗ ಟ್ರೆಂಡಲ್ಲಿ ನಡೀತಾ ಇರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಗ್ರಾಮ್ಗೂ ಕೂಡ ಇದು ಈ ಒಂದು ಡಿಸೈನ್ನ ನೀವು ಮಾಡಿಸ್ಕೊಳ್ಬೋದು. ಸಿಂಗಲ್ ಆದರೆ ಒಂದು ಎಂಟು ಗ್ರಾಮ್ಗಾಗುತ್ತೆ, ಈ ಒಂದು ಏಳರಿಂದ ಎಂಟು ಗ್ರಾಮು. ಹಾಗೆ ನೀವು ಎರಡು ಎಳೆದು ಈ ಥರದ್ದು ಮಾಡಿಸ್ಕೋಬೇಕು ಮಾಡಿಸ್ಕೊಳ್ಬಹುದು. ಒಂದು ಹತ್ತರಿಂದ ಒಂದು ಹದಿನಾಲ್ಕರಿಂದ ಹದಿನೈದು ಗ್ರಾಮ್ ಒಳಗೆ ನಿಮಗೆ ಎರಡು ಎಳೆ ಕೂಡ ಆಗುತ್ತೆ. ಈ ಸ್ಯಾರಿ ಮೇಲೆ, ಡ್ರೆಸ್ಗಳ ಮೇಲೆ, ಯಾವ ಒಂದು ಡ್ರೆಸ್ ಮೇಲೆ ವೇರ್ ಮಾಡಿದ್ರೂ ಕೂಡ ನಿಮಗೆ ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಯುನೀಕ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಬರುವಂಥದ್ದು ಇದು ನೋಡಿ, ಸಿಂಗಲ್ ಹಾರ ಇದು. ನೀವು ಇದು ಒಂದು ಹಾಕ್ಕೊಂಡ್ರೆ ಸಾಕು, ಬೇರೆ ಯಾವ ನೆಕ್ಲೆಸ್ ಆಯಿತು ಇದು ಆಯಿತು ಏನೂ ಬೇಡ. ಇದೇನೇ ತುಂಬ ಯುನೀಕಾಗಿ ಚೆನ್ನಾಗಿ ಕಾಣುತ್ತೆ. ಮತ್ತು ಕಡಿಮೆ ಗ್ರಾಮಲ್ಲೂ ಕೂಡ ನೀವು ಮಾಡಿಸ್ಕೊಳ್ಬೋದು. ಸ್ವಲ್ಪ ಅದು ನಿಮಗೆ ಗಟ್ಟಿ ಬರಬೇಕು ಅಂದರೆ ಒಳಗಡೆ ಅದಕ್ಕೆ ಅರಗನ್ನು ತುಂಬಿಸ್ಕೊಳ್ ತುಂಬಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಟೊಳ್ಳು ಬಂದ್ಬಿಡುತ್ತೆ. ಅದೇ ರೀತಿ ಇದು ರೆಡ್ ಒಂದು ಥ್ರೆಡ್ಡಲ್ಲಿ ಮಾ ಡಿಸೈನ್ ಹೊಂದಿರುವಂತಹ ಒಂದು ರೆಡ್ ಕಲರ್ ಥ್ರೆಡ್ ಬಳಸ್ಕೊಂಡಿರುವಂಥ ಒಂದು ಜೋಮಾಲ ಹಾರ. ಇದು ಅಷ್ಟೇ, ಇದು ಒಂದು ಸ್ವಲ್ಪ ತೂಕ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು, ಒಂದು ಹನ್ನೆರಡು ಗ್ರಾಮು. ನಾನಿಲ್ಲಿ ತೋರ್ಸೋಕೆ ಹೊರಟಿರುವಂಥದ್ದು ಹತ್ತರಿಂದ ಹದಿನೈದು ಗ್ರಾಮ್ ಒಳಗಡೆ ಮಾಡಿಸ್ಕೊಳ್ಬೋದಂತಹ ಹಾರಗಳು. ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ನೋಡ್ಬೋದು. ಯಾವ ಕಲರ್ ಥ್ರೆಡ್ ಬೇಕಾದ್ರೂ ನೀವು ಹಾಕಿಸ್ಕೊಂಡು ಮಾಡಿಸ್ಕೊಳ್ಬೋದು. ಹಾಗೆ ಇದರಲ್ಲೇ ಈ ಜೋಮಾಲ ಗುಂಡನಲ್ಲೇ ಸಾಕಷ್ಟು ಡಿಸೈನ್ಗಳಿದೆ. ಮುಂಚೆ ನೋಡಿದಂಥದ್ದು ಮತ್ತು ಸೈಜಲ್ಲೂ ಕೂಡ ವೇರಿಯೇಷನ್ನು ಇರುವಂಥದ್ದು. ಇದನ್ನು ನೋಡ್ಬೋದು. ಇದು ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಬರೀ ಇದು ಯಾವುದೇ ರೀತಿ ಥ್ರೆಡ್ ಇಲ್ಲ, ಇದು ಬರೀ ಗೋಲ್ಡ್ ಬೀಡ್ಸಲ್ಲೇ ಒಂದು ಮಾಡಿರುವಂತಹ ಡಿಸೈನ್ನ ಒಳಗೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕೂಡ. ಸ್ಯಾರಿ ಮೇಲೆ ಹಾಕೊಂಡಂತೂ, ಅದರಲ್ಲೂ ರೇಷ್ಮೆ ಸೀರೆಗಳು, ಫ್ಯಾನ್ಸಿ ಸೀರೆಗಳು, ಯಾವ ಸ್ಯಾರಿ ಮೇಲೆ ಹಾಕಿದ್ರೂ ನಿಮಗೆ ಈ ಒಂದು ಹಾರ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ಒಂದು ಅಫಿಷಿಯಲ್ ಲುಕ್ ಅಂತಲೇ ಹೇಳ್ಬೋದು. ಹಿಂದೆಲ್ಲ ಹಾಕೊಳ್ತಾ ಇದ್ರು, ಬಟ್ ಅದೇ ಡಿಸೈನು ಸ್ವಲ್ಪ ಪ್ಯಾಟ್ರನ್ಗಳೇನು ಚೇಂಜ್ ಆಗುತ್ತೆ ಅಷ್ಟು ಬಿಟ್ಟರೆ ನಿಮಗೆ ಕಡಿಮೆ ಗ್ರಾಮಲ್ಲೂ ಕೂಡ ಒಂದು ಲಾಂಗ್ ಹಾರ ಮಾಡಿಸ್ಕೊಳ್ಬೇಕು ಅಂದರೆ ಈ ರೀತಿಯಾದಂತಹ ಡಿಸೈನ್ಗಳನ್ನ ನೀವು ಮಾಡಿಸ್ಕೊಳ್ಬೋದು. ಇದು ಎರಡೆಳೆನೇ ಬರುತ್ತೆ. ಇನ್ನು ಸಿಂಗಲ್ ಪೆಂಡೆಂಟನ್ನು ಒಳಗೊಂಡಿರುವಂಥದ್ದು ಅಂತಂದರೆ ಈ ರೀತಿಯಾಗಿ ನೀವು ಮಾಡಿಸ್ಕೊಳ್ಬೋದು. ಜೋಮಾಲ ಗುಂಡುಗಳನ್ನ ಹಾಕಿಸ್ಕೊಂಡು ನೀವು ಈ ರೀತಿ ಪೆಂಡೆಂಟು ಒಂದು ಫೈವ್ ಟು ಸಿಕ್ಸ್ ಗ್ರಾಮಿಗೆಲ್ಲ ನಿಮಗೆ ಈ ರೀತಿಯ ಪೆಂಡೆಂಟ್ಗಳು, ಲಕ್ಷ್ಮಿ ಪೆಂಡೆಂಟ್ಗಳು ತುಂಬ ಚೆನ್ನಾಗಿ ಅವೈಲಬಲ್ ಇದೆ. ಇದೇ ಥರ ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದು ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ಕೂಡ ನೀವು ಇದನ್ನು ಮಾಡಿಸ್ಕೊಳ್ಬೋದು. ಸುಮಾರು ಪ್ಯಾಟ್ರನ್ಗಳಿದೆ ಇದರಲ್ಲೂ ಕೂಡ. ನೀವು ಈ ಥರ ಡಾಲರ್ ಇಟ್ಟು ಮಾಡಿಸೋದಾದರೆ ಸ್ವಲ್ಪ ಗುಂಡುಗಳು ಒಳಗೆ ಅರಗನ್ನು ತುಂಬಿಸ್ಕೊಳ್ಳಿ. ಅಂದರೆ ಆ ವೆಯ್ಟನ್ನು ತಡಿಬೇಕಲ್ಲ, ಅದು ಏನು ಪೆಂಡೆಂಟ್ ಏನಿರುತ್ತೋ ಅದು ವೆಯ್ಟ್ ತಡಿಯೋಕ್ಕೆ ಅದು ಟೊಳ್ಳಾಗಿರುತ್ತೆ ಜೋಮಾಲ ಗುಂಡು. ಹಾಗಾಗಿ ಇದು ಅಷ್ಟೇ, ಇದು ಒಂದು ಸಿಂಪಲ್ ಆಗಿರೋ ಒಂದು ಯುನೀಕ್ ಆಗಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ವಿತ್ ಪೆಂಡೆಂಟು ಅಥವಾ ಡಾಲರನ್ನು ಒಳಗೊಂಡಿದೆ. ಫಿಫ್ಟೀನ್ ಗ್ರಾಮಲ್ಲಿ ಬರುತ್ತೆ. ಇದನ್ನು ನೀವು ಸ್ವಲ್ಪ ದಪ್ಪ ಗುಂಡು ಹಾಕಿಸ್ಕೊಂಡು ನೀವು ನೆಕ್ಲೆಸ್ ಥರನೂ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಕೊಳ್ಳತ್ತ ನೆಕ್ಲೆಸ್ ಆಗು ಕೂಡ ಹಾಕ್ಕೋಬೋದು. ಹಾಗೆ ಸ್ವಲ್ಪ ನೀವು ಒಂದು ಮಿಡ್ಲಲ್ಲಿ ಬರೋ ಥರ, ಇದು ಲಾಂಗ್ ಹಾರ ಬರೋದಿಲ್ಲ, ಒಂದು ಮಿಡ್ಲಲ್ಲಿ ಬರುವಂಥದ್ದು ಸ್ವಲ್ಪ ನೆಕ್ಲೆಸ್ಗಿಂತ ಒಂದು ಚೂರು ಕೆಳಗಡೆ ಆ ರೀತಿಯಾಗೂ ಕೂಡ ನೀವು ಸ್ಯಾರಿ ಮೇಲೆ ಅಥವಾ ಡ್ರೆಸ್ಗಳ ಮೇಲೂ ಕೂಡ ನೀವು ವೇರ್ ಮಾಡ್ಕೊಳ್ಬೋದು. ತುಂಬ ಯುನೀಕ್ ಆಗಿರುವಂತಹ ಡಿಸೈನ್ಗಳನ್ನ ತೋರಿಸಿದ್ದೀನಿ. ತುಂಬ ಒಳ್ಳೊಳ್ಳೆ ಗ್ರ ಡಿಸೈನ್ಗಳನ್ನ ನಾವು ಇಷ್ಟು ಕಡಿಮೆ ಗ್ರಾಮಲ್ಲಿ, ಅಂದರೆ ಒಂದು ಎಂಟು ಗ್ರಾಮು ನಾನು ತೋರಿಸಿರೋದೆಲ್ಲ ಆಲ್ಮೋಸ್ಟ್ ಎಂಟು ಗ್ರಾಮು, ಹತ್ತು ಗ್ರಾಮು, ಹನ್ನೆರಡು ಗ್ರಾಮು, ಹದಿನೈದು ಗ್ರಾಮ್ ಒಳಗಡೆನೇ ಇರುವಂತಹ ಡಿಸೈನ್ಸ್ಗಳನ್ನ ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗೂ ಕಾಣುತ್ತೆ. ಕಡಿಮೆ ವೇಟು, ಗೋಲ್ಡ್ ಅಂತೂ ಇವಾಗ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಆಲ್ಮೋಸ್ಟ್ ಅರವತ್ತಕ್ಕೆ ನಿಂತಿದೆ. ಇನ್ನು ನೆಕ್ಸ್ಟ್ ಈ ವರ್ಷದ ಒಳಗೇ ಆಲ್ಮೋಸ್ಟ್ ಅರವತ್ತೈದರಿಂದ ಎಪ್ಪತ್ತು ಸಾವಿರ ರೀಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಮಾಡಿಸ್ಕೊಳ್ಳೋರಿದ್ರೆ ಈಗ ಒಂದು ಒಳ್ಳೆ ಟೈಮು. ಡಿಸೈನ್ಗಳು ಕೂಡ ಸಾಕಷ್ಟು ಡಿಸೈನ್ಗಳು ಡಿಸೈನ್ಸ್ ಬಂದಿದೆ. ನಿಮಗೆ ಹದಿನೈದು ಗ್ರಾಮಲ್ಲೆಲ್ಲ ಎರಡು ಎಳೆ ಕೂಡ ಆಗುತ್ತೆ. ಒಂದು ಎಳೆ ಸಿಂಗಲ್ಲಾಗಿ ಸ್ವಲ್ಪ ದಪ್ಪನಾಗಿ ಮಾಡಿಸ್ಕೊಳ್ತೀವಿ ಅಂದರೆ ಹದಿನೈದು ಗ್ರಾಮ್ಗೂ ಕೂಡ ನೀವು ಮಾಡಿಸ್ಕೋಬೋದು ವಿತ್ ಪೆಂಡೆಂಟ್ ಕೂಡ. ಇಷ್ಟು ಕಲೆಕ್ಷನ್ನು, ಒಳ್ಳೊಳ್ಳೆ ಕಲೆಕ್ಷನ್ನ ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ಚೆನ್ನಾಗಿ ಚೆನ್ನಾಗಿರುವಂತಹ ಡಿಸೈನು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಯಾರೆಲ್ಲ ಮಾಡಿಸ್ಕೊಳ್ಬೇಕು ಅಂತಿದ್ದೀರಾ, ಈ ರೀತಿಯಾಗಿ ಒಂದು ಕಡಿಮೆ ಗ್ರಾಮಲ್ಲಿ ನಮಗೆ ಒಂದು ಚೆನ್ನಾಗಿರುವಂತಹ ಯುನೀಕಾಗಿರುವಂತಹ ಡಿಸೈನ್ಸ್ನ ಮಾಡಿಸ್ಕೋಬೇಕು ಅನ್ನೋರು ಖಂಡಿತ ಈ ಒಂದು ಪ್ಯಾಟ್ರನಲ್ಲಿ, ಈ ಒಂದು ಡಿಸೈನಲ್ಲಿ ನೀವು ನೋಡೋಕ್ಕೂ ಚೆನ್ನಾಗಿರುತ್ತೆ. ಸ್ಯಾರಿ ಮೇಲೆ ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಡಿಸೈನ್ಸ್ ಇಷ್ಟ ಆದೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾವುದಾದ್ರೂ ಡಿಸೈನ್ ನಿಮಗೆ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ನ ತೆಗೆದುಕೊಂಡು ನೀವು ಅದೇ ಪ್ಯಾಟ್ರನಲ್ಲಿ ಅದೇ ಡಿಸೈನಲ್ಲಿ ನೀವು ಕೂಡ ಮಾಡಿಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel ಅಂತ ಹೇಳ್ತಾ thank you.